ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ನಮಸ್ಕಾರ ಎಲ್ರಿಗೂ ನಾವಿವತ್ತು ಈ ಕುಡುಮಲೆ ವಿನಾಯಕನ ಸನ್ನಿಧಿಲಿ ಮುಖ್ಯವಾಗಿ ಇಲ್ಲೇ ಸೇರಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂತಂದ್ರೆ ನಮ್ಮ ಪಕ್ಷದ ಕಳೆದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆನಾರಾಯಣವರು ನಮ್ಮ ಮೇಲೆ ಒರಿಸಿರ್ತಕ್ಕಂಥ ಏನು ಆರೋಪ ನೀವೆಲ್ಲ ಕೆಲವರು ಇದ್ರೆ ಅಲ್ಲಿ ಅವತ್ತು ತಳ್ಳಾಟ ಉಕ್ಕಾಟ ಆಯಿತು ಅದಕ್ಕೇನು ಕಾರಣ ಅಂತ ಕೇಳಿದಾಗ ಯಾರು ನನಗೆ ಎಲೆಕ್ಷನ್ ಮಾಡಿಲ್ಲ ಯಾರು ನಮ್ಗೆ ಓಟ್ ಹಾಕಿಲ್ಲ ಅವ್ರು ಯಾರು ನಮಗೆ ಪಕ್ಷ ಸಂಘಟನೆಯಲ್ಲಿ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದರು ನಾವಿವತ್ತು ಇದೇ ಸನ್ನಿಧಾನದಲ್ಲಿ ಎಲ್ಲರೂ ಹೇಳ್ತಾ ಇದ್ದೀವಿ ಪ್ರಾಮಾಯಣೀಕರಿಸಿ ಈ ದೇವ ಗಣೇಶನ ಮುಂದೆ ಹೇಳ್ತಾ ಇದ್ದೀವಿ ಯಾರು ಕೊತ್ತೂರು ಮಂಜುನಾಥ್ ಮಾತನ್ನು ಮೀರೋವಂಥವ್ರು ಯಾರೂ ಇಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷನ ದಾಟಿ ಎಲೆಕ್ಷನ್ ಮಾಡಿದವರು ಯಾರೂ ಇಲ್ಲ ಇಲ್ಲಿ ಇದೇ ಆದಿನಾರಾಯಣ್ ಬೇಕು ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರ್ಗೆ ಕೊಟ್ಟಂಥ ಬಿ ಫಾರ್ಮನ್ನು ಆದಿನಾರಾಯಣ ಚೇಂಜ್ ಮಾಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ಇಲ್ಲೇ ಪ್ರಮುಖರಿದ್ದೀವಿ ವಿನೋದ್ ಇರ್ಬೋದು ಚಲಪತಿ ಇರ್ಬೋದು ನಾವಿರ್ಬೋದು ಎಲ್ಲರೂ ಆದಿನಾರಾಯಣ್ಗೆ ಬಿ ಫಾರ್ಮ್ ಕೊಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ನಾವು ಇದ್ದೀವಿ ಇದಕ್ಕೆಲ್ಲ ಸ್ಪಷ್ಟೀಕರಣ ಏನು ಅಂತ ಅಂದರೆ ನಾವು ಅವತ್ತು ಚಿಂತನಾ ಮಂಥನ ಸಭೆಗೆ ಹೋಗ್ತೀವಿ ಏನು ಸರ್ ಅಲ್ಲಿ ಕೆಲವು ನ್ಯೂನತೆಗಳಿರ್ತವೆ ಅದನ್ನೆಲ್ಲ ಮಾತಾಡೋದಕ್ಕೋಸ್ಕರನೇ ಚಿಂತನಾ ಮಂಥನ ಸಭೆ ಕರೆಯೋದು ಆ ಸಭೆಯಲ್ಲಿ ನಾವು ಒಂದು ಮೂರು ಪ್ರಶ್ನೆ ಕೇಳ್ತೀವಿ ಮೊದಲನೇ ಪ್ರಶ್ನೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆ ಆಂಜನೇಯ ರೆಡ್ಡಿ ಅವ್ರನ್ನ ನೀವು ಅಭ್ಯರ್ಥಿ ಮಾಡ್ತೀರಾ ಇದೇ ಕಾಂಗ್ರೆಸ್ ಕಚೇರಿ ಮುಂದೆ ಕರ್ಕೊಂಬಂದು ನಿಮ್ಮ ಅಕ್ಕ ಪಕ್ಕ ಎಡಬಲ ಅಂತ ಇರ್ತಕ್ಕಂಥ ಕೆಲವರು ಇದೇ ಆಂಜನೇಯ ರೆಡ್ಡಿಗೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ತೀರ ಅವ್ರನ್ನ ಇಟ್ಕೊಂಡಿರ್ತೀರ ಅವರು ಮೂಲ ಕಾಂಗ್ರೆಸ್ಗರು ತಾಯಿ ಪಕ್ಷ ತಾಯಿ ಅಂತ ಅವ್ರಿಗೆ ಲೆಕ್ಕ ಆ ತಾಯಿಗೆ ಅವ್ರು ಏನು ಮಾಡ್ತಾಯಿದ್ದಾರೋ ನನಗೆ ಇಲ್ಲ ಈ ಅವರು ಇಲ್ಲೇ ಇಲ್ಲೇ ಬಂದು ಪ್ರಾಮಾಣೀಕರಿಸಬೇಕು ಆ ಯಾರು ಆಂಜನೇಯ ರೆಡ್ಡಿ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಇವತ್ತು ಯಾರು ಇನ್ನೇ ಹಿಂದೆಯಿಂದ ಚೂರಿ ಹಾಕಿದ್ರು ಅವರು ಗಣೇಶನ ದೇವಸ್ಥಾನದಲ್ಲಿ ಕರ್ಕೊಂಬಂದು ಪ್ರಮಾಣೀಕರಿಸಲಿ ಒಂದನೇದ ಕೇಳಿದ್ವಿ ಎರಡನೇದೇನು ಅಂತಂದರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಆದಿನಾರಾಯಣ್ ಜೊತೆ ಇದ್ದಂಥ ಒಬ್ಬ ಅಭ್ಯರ್ಥಿ ಒಬ್ಬ ಡೆಲಿಗೇಷನ್ನು ಮಿಸ್ ಆಗ್ತಾರೆ ಅದರಿಂದ ನಾವು ಸೋಲ್ಬೇಕಾಗ್ತದೆ ಕಾಂಗ್ರೆಸ್ ಆ ಸೋಲುಗೊಣೆವರವ್ರು ಯಾರು ಎರಡನೇ ಮೂರನೇ ಪಾಯಿಂಟು ಕೋಮುಲ್ ಚುನಾವಣೆ ಬಂತು ನೀವು ಕೋಮುಲ್ ಚುನಾವಣೆ ಎರಡು ಅಭ್ಯರ್ಥಿ ಆಯ್ಕೆ ಮಾಡೋವರೆಗೂ ಇದ್ದ್ರಿ ಸರ್ವಜ್ಞ ಗೌಡ್ರು ಮತ್ತು ರಾಜೇಂದ್ರ ಗೌಡ್ರು ಇಬ್ಬರು ನಮ್ಮ ನಾಯಕರೇ ಇದ್ರಿ ಅದಾದ ನಂತರ ಲೇಡಿ ಅಭ್ಯರ್ಥಿ ನಮ್ಮ ಮೂರು ತಾಲೂಕುಗಳ ಕೋಲಾರ ಶ್ರೀನಿವಾಸಪುರ ಮುಳಬಾಗ್ಲು ಮೂರೂ ತಾಲೂಕುಗಳ ಮಹಿಳಾ ಅಭ್ಯರ್ಥಿ ಆಯ್ಕೆ ಕೊನೆಯ ಕ್ಷಣದವರೆಗೂ ಆಗೋದಿಲ್ಲ ಇದು ತಮಗೆ ಹೇಳ್ತಾ ಇದ್ದೀವಿ ಕೊನೆಯ ಕ್ಷಣದವ್ರಿಗೂ ಆಗೋದಿಲ್ಲ ಅಂಥ ಸಂದರ್ಭದಲ್ಲಿ ನಾಮಿನೇಷನ್ ಕೊನೆಯ ದಿನ ಇವರು ಅಭ್ಯರ್ಥಿ ಆದಂಥವ್ರು ಪುತ್ತೂರು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಹತ್ರ ಹೋಗ್ತಾರೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವ್ರ ಹತ್ರ ಹೋಗ್ತಾರೆ ನಮ್ಮ ಜಿಲ್ಲಾ ಮುಖ ನಾಯಕರಾದಂಥ ಹೈಕಮಾಂಡ್ ಆದಂಥ ರಮೇಶ್ ಕುಮಾರ್ ಅವ್ರ ಹತ್ರ ಹೋಗ್ತಾರೆ ಮಾಜಿ ಕೋಮಲ್ ಅಧ್ಯಕ್ಷರಾದಂಥ ನಂಜೇಗೌಡ್ರ ಹತ್ರ ಹೋಗ್ತಾರೆ ಇದೇ ಆದಿನಾರಾಯಣವ್ರನ್ನ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಸ್ವಿಚ್ ಆಫ್ ಇರ್ತದೆ ಫೋನು ಇಷ್ಟೆಲ್ಲ ಆಗಿ ಕೊನೆಯ ಕ್ಷಣದಲ್ಲಿ ಎಲ್ಲರೂ ಸೇರಿ ರೇಣುಕಮ್ಮ ಅಂತ ವಂಸಂದ್ರದ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು ನಮ್ಗೆ ಅವರೇ ಹೈಕಮಾಂಡು ಹತ್ತೂರು ಮುನ್ನಾದವ್ರಿಗೆ ಅವ್ರಿಗೆ ಫೋನ್ ಮಾಡ್ತಾರೆ ಫೋನ್ ಸ್ವಿಚ್ ಆಫ್ ಇರ್ತದೆ ಏನೋ ಆಗುತ್ತೆ ಅಭ್ಯರ್ಥಿ ಕೂಡ ಆಗೋಗ್ತೀವಿ ಅದಾದಮೇಲೆ ಎರಡು ಮೂರು ದಿವಸಕ್ಕೆ ಅಭ್ಯರ್ಥಿ ಗಂಡ ಅವ್ರಿಗೆ ಫೋನ್ ಮಾಡಿದಾಗ ನಾನು ಈ ಥರ ಅಭ್ಯರ್ಥಿ ಮಾಡಿದ್ದಾರೆ ನೀವು ಬಂದು ಇಲ್ಲಿ ಚುನಾವಣೆ ಓಡಾಡಬೇಕು ಅಂತ ಹೇಳಿದಾಗ ನಿಮ್ಮನ್ನು ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳ್ತಾರೆ ಇದಕ್ಕೆ ಕೆಲವು ಮೀಡಿಯಾದವರು ಸಾಕ್ಷಿ ಇದ್ದೀರಾ ಆಫ್ ದ ರೆಕಾರ್ಡ್ ದಯವಿಟ್ಟು ಜ್ಞಾಪೈಟ್ಗಳು ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳಿದಾಗ ಅವರು ಪಾಪ ಹೇಳ್ತಾರೆ ನಮ್ಮ ಜಿಲ್ಲಾ ಹೈಕಮಾಂಡು ಎಲ್ಲರೂ ರಮೇಶ್ ಕುಮಾರ್ ಅವರು ಕತ್ತೂರು ಮಂಜಣ್ಣವರು ಅನಿಲ್ ಕುಮಾರ್ ಅವರು ನಂಜೇಗೌಡರು ಎಲ್ಲ ಸೇರಿ ಕೊನೆ ಹಂತದಲ್ಲಿ ನನ್ನನ್ನು ತೀರ್ಮಾನ ಮಾಡಿ ನಿಲ್ಲಿಸಿದ್ದಾರೆ ದಯವಿಟ್ಟು ಸಹಾಯ ಮಾಡಿ ಬಂದು ಚುನಾವಣೆ ಮಾಡಿ ಅಂತ ನಿನ್ನನ್ನು ಯಾರು ಕ್ಯಾಂಡಿಡೇಟ್ ಮಾಡಿದರೆ ಅವ್ರು ಅವ್ರ ಕೈಲಿ ಮಾಡಿಸ್ಕೋ ಹೋಗು ಅಂತ ಹೇಳ್ತಾರೆ ಇದೇ ರೀತಿ ಇದು ಹೇಳಿಲ್ಲ ಅಂತ ಹೇಳಿದ್ರೆ ಅವರು ಬಂದು ಇಲ್ಲಿ ಪ್ರಮಾಣ ಮಾಡಲಿ ನಾವು ಕಷ್ಟಪಟ್ಟು ಕೊತ್ತೂರು ಮಂಜುನಾಥ್ ಅವರ ಗೌರವಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನಮ್ಮ ಭಾಗದಲ್ಲೆಲ್ಲ ಕಷ್ಟಪಟ್ಟು ಚುನಾವಣೆ ಮಾಡ್ತೀವಿ ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಮೂರು ಓಟಲ್ ಸೋಲ್ತೀವಿ ಆ ಸೋಲ್ಗೆ ಹೊಣೆ ಬರೋರು ಯಾರು ಆ ಒಂದು ಡಿ ಒಂದು ಆದರೂ ಗೆದ್ದಿದ್ರೆ ಮುಳುಬಾಗಲು ಮರ್ಯಾದೆ ಉಳಿತಾಯಿತ್ತು ಏನು ಸರ್ ಮುಳುಬಾಗಲು ಮರ್ಯಾದೆ ಉಳಿತಾಯಿತ್ತು ನಮ್ಮ ಕಾಂಗ್ರೆಸ್ ಮರ್ಯಾದೆ ಉಳಿತಾಯಿತ್ತು ಅದು ಆ ಸೋಲ್ಗೆ ಕಾರಣ ಯಾರು ನಿಮ್ಮನ್ನು ಪಕ್ಷ ಸಂಘಟನೆ ಮಾಡೋದಕ್ಕೆ ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥವರು ಮತ್ತು ಕಾಂಗ್ರೆಸ್ ಪಾರ್ಟಿ ಮುಳುಬಾಗಲು ಜವಾಬ್ದಾರಿ ಕೊಟ್ಟಿದ್ದಾರೆ ನೀವು ದೊಡ್ಡವರು ಇರೋರು ಮನೆಯಲ್ಲಿ ಆದಿನಾರಾಯಣವರು ನೀವು ಇಂಥ ಸಂದರ್ಭದಲ್ಲಿ ನೀವೇ ಕೋಪ ಮಾಡಿಕೊಂಡು ಚುನಾವಣೆಗೆ ಬರ್ದಿರ ಇದ್ರೆ ಮಕ್ಕಳು ನಾವೆಲ್ಲ ಅವ್ರಿಗೆ ಏನು ಸರ್ ಈಸೋಲ್ ಹೊಣೆವರವ್ರು ಯಾರು ಯಾರಿಗೆ ಮರ್ಯಾದೆ ಹೋಗಿದ್ದು ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಚಾಲೆಂಜ್ ಮಾಡ್ತಾಯಿದ್ದಾರೆ ಟಚ್ ಮಾಡ್ರಿ ಟಚ್ ಯಾರು ಟಚ್ ಮಾಡಿದ್ರು ಅವ್ರನ್ನ ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು ನಾವು ಚಿಕ್ಕಂದಿಂದ ಎನ್ ಎಸ್ ಎ ಯೂತ್ ಕಾಂಗ್ರೆಸ್ಸು ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಆ ಮಾತು ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್ ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗೆ ಒಂದು ಸಬ್ಜೆಕ್ಟ್ ಬಂತಲ್ಲಿ ಏನು ಅಂತ ಅಂದರೆ ನಾಮಿನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದ್ದೀರ ನೀವು ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು ಆತ ಬಂದು ಉಮಾಶಂಕರ್ ಬಂದೆ ಐದಾರು ವರ್ಷ ಆಗಿದೆ ರಾಜಕಾರಣಕ್ಕೆ ಟೋಟಲಿ ರಾಜಕಾರಣಕ್ಕೆ ಐದಾರು ವರ್ಷ ಆಗಿದೆ ನಾವು ವಿರೋಧ ಮಾಡಿದ್ದು ನಿಜನೇ ಇನ್ನು ಯಾಕೆ ಅಂತಂದರೆ ಐದಾರು ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಮ್ಮ ನಾನು ಮಂಡಿಕಲ್ ಚಲ್ಪತ್ತಿನೇ ಹೋಗಿ ಜಿಂದೆ ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆತ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದ ಯಾವುದೋ ಪ್ರೈವೇಟ್ ಕಂಪ್ನಿಲಿ ನೀನು ಬಾ ರಾಜಕಾರಣಕ್ಕೆ ನಮ್ಮ ಜೊತೆ ಇರು ಅಂತ ಹೇಳ್ಬಿಟ್ಟು ನಾವು ಕ ನಾವು ನಾನು ಚಲಪತಿನೇ ಹೋಗಿ ಕರ್ಕೊಂಬಂದಿದ್ವಿ ಯಾಕೆ ಗಲಾಟೆ ಮಾಡಿದ್ವಿ ಅಂತಂದರೆ ಅದಕ್ಕಿಂತ ಹಿಂದೆ ದುಡ್ದಾಗ ಅವರು ಎನ್ ಎಸ್ ಯು ಯೂತ್ ಕಾಂಗ್ರೆಸ್ಸು ಇನ್ನೂ ಇನ್ನು ಕೆಲವು ಹತ್ತು ಇಪ್ಪತ್ತು ವರ್ಷದಿಂದ ಇಂದ ದುಡ್ದಕ್ಕಂಥವ್ರು ಇದ್ದಾರೆ ಪ್ರಮುಖ ನಾಮಿನಿಗಳನ್ನ ಅವ್ರಿಗೆ ಕೊಟ್ಬಿಟ್ರೆ ಅದು ಒಂದೇ ಒಬ್ಬಳಿಗೆ ಎರಡೂ ಪ್ರಮುಖ ನಾಮಿನಿಗಳು ಒಂದೇ ನಾಮ ಕಮ್ಯುನಿಟಿಗೆ ಕೊಟ್ಟಿದ್ದ ತಪ್ಪಲ್ವಾ ಅಂತ ಕೇಳಿ ಗಲಾಟೆ ಮಾಡ್ತೀವಿ ಇವೆಲ್ಲ ಪ್ರಶ್ನೆ ಮಾಡಿದ್ದು ಆಂತರಿಕವಾಗಿ ಪಕ್ಷದ ಆಂತರಿಕ ಚಿಂತಮನ ಚಿಂತನ ಮಂಥನ ಸಭೆಯಲ್ಲಿ ಇದೆಲ್ಲ ಆದ ನಂತರ ನಾವು ಜೆ ಡಿ ಇಂದ ಬಂದರೋ ಬಿ ಜೆ ಪಿಯಿಂದ ಬಂದರೋ ಇನ್ನೊಂದಿಂದ ಬಂದರೋ ಗೊತ್ತಿಲ್ಲ ಇಷ್ಟೆಲ್ಲ ಆದರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ ಆಯಿತು ನಾನು ಮುಂಜಾನನ ಕೇಳ್ದಿರೋ ಇದನ್ನು ಮಾಡಿದ್ದೀನಿ ಕೊತ್ತೂರು ಮುಂಜಾನ ಅದನ್ನು ಡಿಸೈಡ್ ಮಾಡಿಬಿಟ್ಟು ಮಂಜಣ್ಣ ಹತ್ರ ಚರ್ಚೆ ಮಾಡಿಬಿಟ್ಟು ಅದನ್ನು ತೀರ್ಮಾನ ತಗೊಳ್ಳೋಣ ಅದು ಆ ಸಬ್ಜೆಕ್ಟ್ ನಿಲ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಚುನಾವಣೆಗೆ ಬರದೇ ಇದ್ದಿದ್ದು ಕ್ಷಮೆ ಕೇಳ್ತೀನಿ ಅಂತ ಅವತ್ತು ಕೇಳಿದ್ರು ಆಯಿತಾ ಅದಾದ ಅರ್ಧ ಗಂಟೆಯಲ್ಲಿ ಹುಡ್ಡಿಸೋಟ್ಲಲ್ಲಿ ಹೋಗಿ ಇದೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಿಗೆ ಹೂನಾರ ಹಾಕಿ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ ಇದು ಕಾರ್ಯಕರ್ತರಿಗೆ ಕೊಟ್ಟಂಥ ಮರ್ಯಾದೆನಾ ತಾವು ಇಷ್ಟೆಲ್ಲ ಚರ್ಚೆ ಆದಮೇಲೆ ಕೂಡ ನಾವು ಸುಮ್ಮನೆ ಆಗ್ತೀವಿ ಅಭಿಷೇಕ್ ದತ್ತ ಬರ್ತಾರೆ ಅಭಿಷೇಕ್ ದತ್ತ ಬಂತ ಸಂದ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಅಲ್ಲಿ ವಿಷಯಗಳು ಬರ ಬರತಕ್ಕಂಥದ್ದು ಇದ್ವು ಅಂಥ ಸಂದರ್ಭದಲ್ಲಿ ಪತ್ತೂರು ಮಂಜುನಾಥ್ ಅವರು ಬಂದ ತಕ್ಷಣ ಇಡೀ ತಾಲೂಕಿನ ಕಾರ್ಯಕರ್ತರು ಯಾರೂ ಒಬ್ಬರು ತುಟಿ ಬಿಚ್ಚೋದಿಲ್ಲ ಇಷ್ಟೆಲ್ಲ ಆಯಿತು ಆಯಿತು ನಮ್ಗೆಲ್ಲಿಂದ ಒಂದು ಮೆಸೇಜ್ ಬಂತು ಆಗಿದ್ದಾಗೋಗಿದೆ ಎಲ್ಲ ಸೈಲೆಂಟ್ ಆಗಿರ್ರಿ ಇನ್ನು ಗಲಾಟೆಗಳು ಬೇಡ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತಿಗೆ ಅಲ್ಲಿಗೆ ಬಿಟ್ಬಿಡೋಣ ಈ ವಿಷಯನ ಇನ್ನು ಪಕ್ಷ ಏನು ಹೇಳ್ತದೋ ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ ಅವರು ಏನು ಹೇಳ್ತಾರೋ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತದೋ ಅದ್ರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇರ್ತೀವಿ ಅದಾದ್ಮೇಲೆ ಮೂರು ದಿವಸಕ್ಕೆ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡ್ತಾರೆ ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಪತ್ರಕರ್ತರು ಯಾರೋ ಕೆಲವರು ಕೇಳಿದ್ದೀರ ಏನು ಆವತ್ತು ಗಲಾಟೆ ಆಗಿದ್ದು ಕಾರಣ ಏನು ಅಂತ ಕಾರಣ ಹೇಳ್ಬೋದಾಗಿತ್ತವರು ಅವರು ಅಳುಕು ಉಳುಕುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಆದಿನಾರಾಯಣವರು ಗಲಾಟೆ ಮಾಡಿದವರೆಲ್ಲ ನನಗೆ ಯಾರೋ ಎಲೆಕ್ಷನ್ನೇ ಮಾಡಲಿಲ್ಲ ಅವರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಗಳವರು ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ ನಿಮಗೆ ತಾಕತ್ತಿದ್ದರೆ ನಿಮಗೆ ಪಕ್ಷ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದರೆ ಅವ್ರ ಹೆಸರು ಹೇಳಬೇಕಾಗಿತ್ತು ನೀವು ತಾಲೂಕೆಲ್ಲ ಅವತ್ತು ನೂರರಿಂದ ಇನ್ನೂರು ಫೋನ್ ಬಂದಿದ್ದಾವೆ ಸರ್ ಆ ವಿಘ್ನೇಶ್ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ ನಿಮ್ಮಲ್ಲಿ ಯಾರಿಗಾದರೂ ಅಂಥ ಇದು ನಾವ್ಯಾರಾದರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದ್ದೀವಿ ಅಂತ ನಿಮ್ಮ ಕಣ್ಣಿಗೆ ಬಿದ್ದರೆ ನೀವು ಪ್ರಶ್ನೆ ಮಾಡ್ಬೋದು ಪತ್ರಕರ್ತರು ನಾನು ಆತನ ಕೇಳಿದೆ ಆಯಿತು ನಂದು ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಕರೀತಾರೆ ಏನು ಸರ್ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಕೆಲವರು ನಮ್ಮ ಪಕ್ಷದವರೆಲ್ಲ ಇದ್ದಿದ್ದು ನಾನು ಗಮನಿಸ್ಲಿಲ್ಲ ಅಂತ ಏನೋ ಹೇಳ್ತಾರೆ ಆ ವಿಡಿಯೋ ಇದೆ ಏನು ಸರ್ ಅಲ್ಲ ಆ ವಿಡಿಯೋ ಇದೆ ಈಗಲೇ ತೋರಿಸ್ತೀನಿ ಇರಿ ಇರಿ ಅಂಥ ಸಂದರ್ಭದಲ್ಲಿ ಏನು ಸರ್ ನಿಮಗೆಲ್ಲ ಕಳಿಸ್ತೀನಿ ಈಗ ನಾನು ಕ್ಷಮೆ ಯಾಚಿಸ್ತೀನಿ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ ಕೆಲವರಿಗೆ ನೋವಾಗಿದೆ ಪಕ್ಷದ ಕಾರ್ಯಕರ್ತರಿಗೆ ನಾಯಕರಿಗೆ ಅಂತ ಹೇಳ್ಬಿಟ್ಟು ಆ ನೋವಾಗಿದ್ದು ವಿಡಿಯೋನ ಹತ್ತು ನಿಮಿಷ ಎಸ್ ಕೆ ನ್ಯೂಸ್ ಅವರು ಹಾಕಿ ಹತ್ತೇ ನಿಮಿಷಕ್ಕೆ ಡಿಲೀಟ್ ಮಾಡ್ತಾರೆ ಇನ್ಯಾರೂ ಅದನ್ನು ಪ್ರಸಾರ ಮಾಡೋದಿಲ್ಲ ನಮಗೆ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳು ಭಾಗವಹಿಸಿದೀವ ಅನ್ನೋ ಪ್ರಶ್ನೆಗೆ ತಾಲೂಕಿನ ಜನತೆಗೆ ಉತ್ತರ ಕೊಡೋಕ್ಕೆ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ ಅಷ್ಟೇ ನಾವು ಇವತ್ತು ಪಕ್ಷ ಹೊಡೆಯೋ ಕೆಲಸ ಮಾಡ್ತಾ ಇಲ್ಲ ಇವತ್ತು ಕೂಡ ನಾವು ಕಾಂಗ್ರೆಸ್ಸೇ ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜುನಾಥೇ ನಾಳೆನೂ ಕಾಂಗ್ರೆಸ್ಸೇ ನಾಡಿದ್ದು ಕಾಂಗ್ರೆಸ್ಸೇ ನಾಡಿದ್ದು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳೇ ಕೊತ್ತೂರು ಮಂಜುನಾಥ್ ಇಬ್ಬಾಲಕರು ನಾವು ಅಭ್ಯರ್ಥಿಗಳು ಹೋಗ್ತಾ ಇರ್ತಾರೆ ಅದು ನೀವು ಗಮನಿಸಿದೀರ ನಾವು ಗಮನಿಸಿದ್ದೀವಿ ಅವ್ರು ಯಾರು ಅಭ್ಯರ್ಥಿನ ಕಳ್ಸಿದ್ರೆ ಅವ್ರಿಗೆ ಕಾಯ ವಾಚ ಮನಸ ವಿನಾಯಕನ ಮೇಲಾಣೆ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ ಇಷ್ಟೆಲ್ಲ ಆದಮೇಲೆ ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡಿಸೋದು ಸರಿ ಸರ್ ಇಷ್ಟೆಲ್ಲ ಅಲ್ಲಿ ನಡೆದಿದ್ದ ಕಾರ್ಯಚಟುವಟಿಕೆಗಳು ನಾನು ಕೊಲ್ಲವನ್ನ ಪ್ರಶ್ನೆಗಳ್ನ ಕೇಳ್ತೀನಿ ಅವ್ರನ್ನ ಈ ಸಭೆ ಮುಖಾಂತರ ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ನಮ್ಮನ್ನು ಜೆ ಡಿ ಎಸ್ ಅಂತ ಯಾಕಂದ್ರೆ ಗಲಾಟೆ ಮಾಡಿದವ್ರನ್ನ ನಿಮ್ಮ ಅಕ್ಕ ಪಕ್ಕ ಕೂತಿರೋರು ನೆನ್ನೆ ಮೊನ್ನೆ ಪಕ್ಷ ಬಿಟ್ಟು ಬಂದಿರೋರು ಬೇರೆ ಪಕ್ಷ ಬಿ ಜೆ ಪಿ ಜೆ ಡಿ ಎಸ್ ಎಲ್ಲ ಸುತ್ತಕಂಬಂದಿರೋ ಒಬ್ಬ ವ್ಯಕ್ತಿನ ಇಬ್ಬರು ಮೂರು ಜನ ಅವ್ರು ಹೇಳಿದ್ದನ್ನು ನಿಮ್ಮ ಮುಖಾಂತರ ಆಮದು ಮಾಡ್ತಾ ಇದ್ದೀರ ಏನು ಸರ್ ಆ ನೆನ್ನೆ ಮೊನ್ನೆ ಪಕ್ಷ ಬಿಟ್ಟು ಜೆ ಡಿ ಎಸ್ ಬಿ ಜೆ ಪಿಯಿಂದ ಒಂದು ಇಬ್ಬರು ಒಬ್ಬರೋ ಇಬ್ಬರು ಹೋಗಿದ್ದಾರೆ ಅವ್ರು ಏನು ಮಾತಾಡ್ತಾರೋ ಅದನ್ನು ನಿಮ್ಮ ಬಾಯಿ ಮುಖಾಂತರ ಹೇಳಿಸ್ತಾ ಇದ್ದಾರೆ ಸರ್ ಆದಿನಾರಾಯಣವ್ರೆ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ ನಾವು ಆಂತರಿಕವಾಗಿ ಚರ್ಚೆ ಮಾಡ್ಕೊಳ್ಳೋಣ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನೀವು ನಿಮ್ಮನ್ನ ಆದಿನಾರಾಯಣವ್ರನ್ನ ಈ ಆಂತರಿಕ ಚರ್ಚೆ ಸರಿ ಮಾಡ್ಕೊಳ್ಳೋದಕ್ಕೆ ಈ ಇಬ್ಬರು ಮೂರು ಜನ ಬೀಳಲಿಲ್ಲ ಖಾಲಿ ಇಬ್ಬರು ಮೂರು ಜನ ಅಷ್ಟೇ ನಮ್ಮ ಹಿರಿಯ ನಾಯಕರು ಕೂಡ ಇದರಲ್ಲಿ ಪಾಪ ಅವ್ರ ಅವ್ರದ್ದು ಅವ್ರದ್ದು ಕೈ ನಡಿದಿರಾಗೋಗಿದೆ ಯಾರು ಪಕ್ಷ ಕೆಡಿಸ್ಬೇಕು ಅಂತ ಬಂದಿದ್ದಾರೋ ಈ ಇಬ್ಬರು ಮೂರು ಜನ ಆದಿನಾರಾಯಣವ್ರನ್ನ ಕಟ್ಟಾಕ್ ಕಂಡು ಕೂತವ್ರೆ ನಮ್ಮ ರಾಜ್ಯದಲ್ಲಿ ಒಂದು ಮಾತಿದೆ ಎಮ್ ಎಲ್ ಎ ಆದ ತಕ್ಷಣ ಒಂದು ಐದತ್ತು ಜನಕ್ಕೆ ಕೈ ಕೈಗೊಂಬೆ ಆಗಿಬಿಡ್ತಾರೆ ಅಂತ ಅವ್ರು ಎಮ್ ಎಲ್ ಎ ಆಗೋಕೆ ಮೊದಲು ಇಬ್ಬರು ಮೂರು ಜನಕ್ಕೆ ಕೈಗೊಂಬೆ ಆಗ್ಬಿಟ್ಟವ್ರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸರ್ ನಿಮ್ಮ ಪಕ್ಕ ಅಕ್ಕ ಪಕ್ಕ ಇರೋರು ಆಂಜನೇಯ ರೆಡ್ಡಿಗೆ ಎಲೆಕ್ಷನ್ ಮಾಡಿದ್ರ ನಿಮ್ಮ ಅಕ್ಕ ಪಕ್ಕ ಇರೋರು ರಾಜೇಂದ್ರ ಗೌಡ್ರಿಗೆ ಸರ್ವಜ್ಞ ಗೌಡ್ರಿಗೆ ಎಲೆಕ್ಷನ್ ಮಾಡಿದಾರಾ ಅದನ್ನು ಪ್ರಾಮಾಣೀಕರಿಸಿ ನಿಮ್ಗೆ ಶಕ್ತಿ ಇದ್ದರೆ ಈ ದೇವಸ್ಥಾನದಲ್ಲಿ ಬಂದು ಇವತ್ತು ಇದೇ ಆದಿನಾರಾಯಣವರು ನಾಳೆ ಅಭ್ಯರ್ಥಿ ಆಗ್ಬೋದು ಕೊತ್ತೂರು ಅವರು ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನೇ ಬಿ ಫಾರ್ಮ್ ಕೊಟ್ಟು ನಿಲ್ಲಿಸ್ಬೋದು ಅವತ್ತು ನಿಮಗೆ ಕೆಲಸ ಮಾಡ್ತೀವಿ ನಾವು ಅವ್ರ ಥರ ನಾವು ತಾಯಿಗೆ ಮೋಸ ಮಾಡೋರಲ್ಲ ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಆದಿನಾರಾಯಣವ್ರಿಗೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಾಗೇಶ್ಗೆ ಎಲೆಕ್ಷನ್ ಮಾಡ್ತೀವಿ ನಾಗೇಶ್ಗೆ ಎಲೆಕ್ಷನ್ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಮುಕ್ಕಾಲು ಭಾಗ ಬಿಟ್ಬಿಡ್ತೀವಿ ಅದಕ್ಕೆ ಕಾರಣ ಏನು ಗೊತ್ತಾ ಸರ್ ಇದೇ ಥರ ಮೂರು ನಾಲ್ಕು ಜನ ಇವಾಗ ಇಲ್ಲೇ ಇದ್ದಾರೆ ಅವರು ಒಬ್ಬರು ಇದೇ ಥರ ಮೂರು ನಾಲ್ಕು ಜನ ಅವ್ರ ಹತ್ರ ಸೇರ್ಕೊಂಡು ಕೊತ್ತೂರು ಮಂಜುನಾಥ್ ಫಾಲೋವರ್ಸ್ ಇದ್ದರೆ ನಮ್ಮ ಆಟಗಳು ನಡೆಯಲ್ಲ ಬೇರೆ ರೀತಿಯ ವ್ಯವಹಾರಗಳು ನಡೆಯೋಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಪಾಪ ಅವ್ರ ಕೈಯಲ್ಲಿ ನಾನೇ ಹೀರೋ ನಾನೇ ಡೈರೆಕ್ಟ್ರು ನಾನೇ ಪ್ರೊಡ್ಯೂಸರು ಅಂತ ಹೇಳ್ಬಿಟ್ಟು ಅವ್ರನ್ನ ಹುಚ್ಚಿ ಕೊನೆಗೆ ಅವ್ರ ಜೊತೆ ಬಿ ಫಾರ್ಮ್ ಕೇಳೋಕ್ಕೆ ಹೋದ್ರೆ ಸರ್ ಇವರೆಲ್ಲ ಇದ್ದವರು ಆ ರೀತಿನ ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅವರೇನೋ ನಾಗೇಶು ಅಧಿಕಾರ ಅನ್ಭವಿಸ್ಬಿಟ್ಟು ಮಿನಿಸ್ಟ್ರಾಗ್ಬಿಟ್ಟು ಹೊಟ್ಟು ಹೋದ್ರು ಪಾಪ ಅವರು ಬೆನ್ನಲ್ಬಾಗ್ ನಿಂತ್ರ ಸರ್ ಇವ್ರ ಇಂಥವರೆಲ್ಲ ಕೊತ್ತೂರು ಮಂಜುನಾಥ್ ಫಾಲೋಯರ್ಸು ಅವ್ರು ಹೊರಟೋದ್ರು ಕೂಡ ಮತ್ತೆ ಚುನಾವಣೆ ಮಾಡಿದ್ವಿ ಅವರು ಅವರು ಕೊಟ್ಟಿದ್ದು ನೋವೆಲ್ಲ ಅನುಭವಿಸಿ ಕೂಡ ನಾಗೇಶ್ ಅವ್ರು ಕೊಟ್ಟಿದ್ದು ಮಾಡಿದ್ರೆ ಇಲ್ವಾ ಸರ್ ಈ ಥರ ನಿಮ್ಮನ್ನು ರೆಡಿ ಮಾಡ್ತಾ ಇದ್ದಾರೆ ನಾಗೇಶ್ ಅವ್ರನ್ನ ಕೈ ಕಟ್ಟಾಕಿದ್ರು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳನ್ನ ಫಾಲೋಯರ್ಸ್ನ ನೀವು ದೂರ ಇಡೋದಕ್ಕೋಸ್ಕರ ಆ ನಾಗೇಶಿಗೆ ಬರೋವಂಥ ಪರಿಸ್ಥಿತಿ ದಯವಿಟ್ಟು ತಾವು ತಕ್ಕೊಂಬೇಡಿ ದಯವಿಟ್ಟು ತರಿಸ್ಕೊಂಬೇಡಿ ನೀವು ನೀವು ನಿಮ್ಮ ತನ ಉಳಿಸ್ಕೊಳ್ಳಿ ನೀವೊಂದು ಮಾತು ಹೇಳ್ತೀರ ಮಾತಾಡಿದ್ರೆ ನಾನು ಪ್ರತಿಯೊಂದನ್ನು ಕೊತ್ ನಮ್ಮ ನಾಯಕರು ಕೊತ್ತೂರು ಮುಂಜಾನವ್ರು ಏನು ಹೇಳಿದ್ರೆ ಅದನ್ನು ಮಾಡ್ತೀನಿ ಅಂತ ಅಲ್ವ ಸರ್ ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾರೆ ಕೊತ್ತೂರು ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ನೀವು ಯಾಕೆ ಮಾಡಲಿಲ್ಲ ಹಾಗಾದರೆ ನಿಮ್ಮ ಹಾಗಾದರೆ ಬಾಯಿಂದ ಬರೋದು ಬೇರೆ ನಡವಳಿಕೆ ಬೇರೆನಾ ಇವತ್ತು ಹೇಳ್ತಾ ಇದ್ದೀವಿ ಸರ್ ನಾಳೆನೂ ಇದ್ದೀವಿ ಕೊನೆ ಕ್ಷಣದಲ್ಲಿ ಹೇಳ್ತಾ ಇದ್ದೀವಿ ಕೊತ್ತೂರು ಮಂಜುನಾಥ್ ವಿರೋಧಿಗಳ ಜೊತೆ ರಾತ್ರಿ ಹೊತ್ತು ಕೊಟ್ಕೊ ಕೂತ್ಕೊಂಡು ಚರ್ಚೆ ಮಾಡಿ ಬೆಳಗ್ಗೆ ಹೊತ್ತು ಆದಿನಾರಾಯಣವ್ರ ಜೊತೆ ಬಂದು ಕೂತ್ಕೊಂಡು ಅವ್ರ ಮುಖಾಂತರ ಅವ್ರ ಕೆಲಸಗಳನ್ನ ನಡೆಸ್ತಾ ಇದ್ದಾರಲ್ಲ ಅವ್ರಿಗೆ ಓಪನ್ನಾಗಿ ಹೇಳ್ತಾಯಿದ್ದೀವಿ ಕೇಳಿಸ್ಕೊಳ್ಳಿ ಆದಿನಾರಾಯಣವ್ರಿಗೂ ಒಂದೊಂದ್ಸತಿ ಹೇಳೋದು ಪಾಪ ನಾಗೇಶ್ನ ಕರ್ಕೊಂಬಂದ್ಬಿಡ್ತಾರೆ ಕ್ಯಾಂಡಿಡೇಟ್ ಮಾಡ್ಬಿಡ್ತಾರೆ ಶೇಖರ್ನ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡಿಬಿಡ್ತಾರೆ ಅಂತ ಅವ್ರಿಗೆ ಕೊನೆ ವಾರ್ನಿಂಗ್ ಕೊಡ್ತಾ ನಾವು ಯಾವತ್ತೂ ಕ್ಯಾಂಡಿಡೇಟ್ ಮಾಡೋ ವಿಷಯಕ್ಕೆ ಇದುವರೆಗೂ ಯಾವ ಇಲ್ಲಿಲ್ಲ ನಮಗೆ ಕಾಂಗ್ರೆಸ್ ಹೈಕಮಾಂಡು ಕೊತ್ತೂರು ಅವರು ಅವರಿಬ್ಬರೂ ಸೇರಿ ಕಾಂಗ್ರೆಸ್ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಇಬ್ಬರೂ ಸೇರಿ ಯಾರನ್ನ ಕಳ್ಸಿದ್ರೆ ಒಂದು ಬೊಂಬೆನ ಕಳ್ಸಿದ್ರೆ ಅವ್ರಿಗೆ ಎಲೆಕ್ಷನ್ ಮಾಡೋರು ಇವತ್ತು ನಾವೇನು ಕೂತಿದ್ವು ಅವತ್ತು ನಾಳೆನೂ ನೀವು ಬರೆದಿಟ್ಕೊಂಬಿಡಿ ನಾವು ಆ ರೀತಿ ರಾಜಕಾರಣ ಬಂದಿರೋರು ಹದಿನೈದು ಇಪ್ಪತ್ತು ವರ್ಷದಿಂದ ದಯವಿಟ್ಟು ಅಕ್ಕಪಕ್ಕದವ್ರಿಗೆ ಕಿವಿ ಕೊಡಬೇಡಿ ನೀವು ಪಂಚಾಯಿತಿ ವೈಸ್ ಬಂದು ಯಾರ್ಯಾರು ಎಲೆಕ್ಷನ್ ಮಾಡಿದ್ದಾರೆ ನೀವೇ ಕೂತ್ಕೊಂಡು ಒಂದು ಗುಂಪು ಕಟ್ಟ್ರಿ ಗುಂಪು ತಿಳ್ಕೊಳ್ಳಿ ಯಾರು ಮಾಡಿದ್ರು ನನಗೆ ಎಲೆಕ್ಷನು ಇವಾಗ ನನ್ನ ಜೊತೆ ಯಾರು ಬರ್ತಾರೆ ಪಂಚಾಯಿತಿಗಳಲ್ಲಿ ಅನ್ನೋದನ್ನು ತಿಳ್ಕೊಂಡು ಈ ಕಿವಿ ಕಚ್ಚೋರನ್ನ ನೆನ್ನೆ ಮೊನ್ನೆ ಬಂದೆ ಪಾರ್ಟಿರೋರನ್ನ ಸ್ವಲ್ಪ ದೂರ ಇಡಿ ಏನು ಪರವಾಗಿಲ್ಲ ಅವರೆಲ್ಲ ಅಧಿಕಾರ ನನ್ನ ಮುಂದ್ಗಡೆನೇ ಒಬ್ಬ ವ್ಯಕ್ತಿ ಹೇಳ್ತಾನೆ ಇದೇ ಮಂಡಿಕಲ್ ಅಣ್ಣ ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದೀನಿ ನಾಳೆ ನನಗೆ ಅನುಕೂಲ ಆಗಬೇಕು ಅಂದರೆ ಜೆ ಡಿ ಎಸ್ಗೂ ಹೋಗ್ತೀನಿ ನಾಡಿದ್ದು ಬಿ ಜೆ ಪಿಗೂ ಹೋಗ್ತೀನಿ ಅಂತ ಈ ಗಣೇಶನ ಸಚಿವಾಗ್ಲೂ ಹೇಳ್ತಾನೆ ಇವರು ನಿಮಗೆ ಕಿವಿ ಕೊಚ್ಚವರು ಇದೆ ಸರ್ ನಿಮ್ಮ ಸಂಘಟನೆ ದಯವಿಟ್ಟು ಹೇಳ್ತಾ ಇದ್ದೀವಿ ನಾವು ಇವತ್ತಿಗೂ ಕೂಡ ನಿಮ್ಗೆ ವಿರೋಧಿಗಳಲ್ಲ ಆದಿನಾರಾಯಣವರೇ ಇವತ್ತು ನಾಳೆನೂ ವಿರೋಧಿಗಳಲ್ಲ ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಣ ಅನ್ನೋಂಗಿದ್ರೆ ನಾವು ಇದೇ ದೇವಸ್ಥಾನದಲ್ಲಿ ಕೂತು ಚರ್ಚೆ ಮಾಡೋಣ ನಾವು ಯಾವತ್ತೂ ನಿಮ್ಮ ಹತ್ರ ಯಾವ ಲೆಟ್ರಿಗೂ ಬರೋಲ್ಲ ಯಾವ ಆಫಿಷಲ್ ಟ್ರಾನ್ಸ್ಫರ್ಗೂ ಬರೋಲ್ಲ ಅದಕ್ಕೋಸ್ಕರ ಕೆಲವ್ರು ಇಟ್ಕೊಂಡಿದ್ದೀರ ಒಂದು ಇಬ್ಬರು ಮೂರು ಜನನ್ನ ಅವ್ರಿಗೆ ಕೊಟ್ಕೊಳ್ಳಿ ನಮ್ಗೆ ಯಾವ ನಾಮನಿಗಳು ಕೂಡ ಬೇಕಾಗಿಲ್ಲ ಒತ್ತೂರು ಮಂಜುನಾಥ್ ಯುವ ಬ್ರಿಗೇಡ್ ಕಟ್ಟಿದವನು ನಾನು ನಿಮ್ಗೆಲ್ರಿಗೂ ಮುಕ್ಕಾಲ್ ಭಾಗ ಗೊತ್ತಿದೆ ನನಗೆ ಅದೇ ಸಾಕು ನಾಮನಿಗೋಸ್ಕರ ಇಷ್ಟೆಲ್ಲ ಗುಂಪು ಕಟ್ಟಿ ನಾವು ಪಕ್ಷ ಹೊಡೆಯೋ ಕೆಲಸ ಮಾಡೋಲ್ಲ ನೀವು ಸರಿ ಹೋಗೋದನ್ನು ನೀವೇ ಯೋಚನೆ ಮಾಡಿ ಒಂದು ದಿನ ಎರಡು ದಿನ ಮೂರು ದಿನ ಯೋಚನೆ ಮಾಡಿ ನಾವು ತುಂಬ ಮಾತಾಡಿರೋದ್ರಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ನೀವು ಬಂದು ಇಲ್ಲೇ ಪ್ರೆಸ್ ಮೀಟ್ ಮಾಡಿ ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ ಇಲ್ಲ ನಾವಿವತ್ತು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ನೀವೇ ಉತ್ತರ ಹುಡ್ಕೊಂಡು ಇಲ್ಲೇ ಎಲ್ಲ ಆಗಿದೆ ಇನ್ನೆಲ್ಲ ಸರಿ ಮಾಡಿಸ್ಕೊಂಡು ಹೋಗೋ ಬುದ್ಧಿ ನಿಮ್ಮ ಹತ್ರ ಇದ್ದರೆ ನಮ್ಮ ಕೊತ್ತೂರು ಮಂಜುನಾಥ ಅಭಿಮಾನಿಗಳನ್ನ ಜೊತೇಲಿ ಕರ್ಕೊಂಡು ಹೋಗಂಗಿದ್ರೆ ನಾವು ಯಾವತ್ತೂ ರೆಡಿ ಇದ್ದೀವಿ ನಿಮಗೋಸ್ಕರ ದುಡಿಯೋದಕ್ಕೆ ಒಂದು ಸತಿ ನೋವು ತಿಂದಿದ್ದೀರ ಚುನಾವಣೆ ಸೋತು ನಾವು ನಿಮ್ಮನ್ನು ಅನ್ಯಾಯ ಇಲ್ಲ ಮಾಡೋದು ಇಲ್ಲ ನಾವು ಆ ಥರ ತಾಯಿಗೆ ತಪ್ಪು ಕೆಲಸ ಮಾಡೋ ಕೆಲಸ ಮಾಡೋಲ್ಲ ಅದನ್ನು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೀರ ದಯವಿಟ್ಟು ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಅವ್ರಿಗೆ ನಾವು ಇವತ್ತು ಕಾಂಗ್ರೆಸ್ಸೇ ನಾಳೆನೂ ಕಾಂಗ್ರೆಸ್ಸೇ ನಾಳೆನೂ ಕಾಂಗ್ರೆಸ್ಸೇ ನಾಡಿದ್ದು ಕಾಂಗ್ರೆಸ್ಸೇ ಕೊತ್ತೂರು ಮಂಜುನಾಥ್ ಅಭಿಮಾನಿಗಳು ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ವಿ